Hello aspirants, welcome back to India for I A S. ಕನ್ನಡದಲ್ಲಿ current affairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಬೂಕರ್ ಪ್ರಶಸ್ತಿ ಅಥವಾ ಬೂಕರ್ ಪ್ರೈಸಸ್ ಅಂತ ಕರಿತೀವಿ. ಅಂದ್ರೆ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಪ್ರಶಸ್ತಿಗಳನ್ನ ಹೊರಡಿಸಲಾಗಿದೆ. ಸೊ ಈ ವರ್ಷ ಯಾರಿಗೆ ಬೂಕರ್ ಪ್ರಶಸ್ತಿಯನ್ನ ಕೊಡಲಾಗಿದೆ ಅಥವಾ ಯಾವ ಒಂದು ಕಾದಂಬರಿ ಅಥವಾ ಕೃತಿಗಾಗಿ ನೀಡಲಾಗಿದೆ, ಸೊ ಈ ಪ್ರಶಸ್ತಿಯ ಒಂದು ಇತಿಹಾಸವೇನು ಅಥವಾ ಎಕ್ಸಾಮ್ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳಬಹುದು ಅನ್ನುವಂತಹ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಈ ಸ್ಟಾರ್ಟಿಂಗ್ ಇಮೇಜ್ ನೋಡಿದ್ನಲ್ಲ, ಇಲ್ಲಿ ನಿಮಗೆ ಆರು ಲೈಕ್ ಈ ಲೈಕ್ ಲೇಖಕರು, ಅದ್ರ ಜೊತೆಗೆ ಆರು ಪುಸ್ತಕಗಳನ್ನ ನಿಮ್ಗೆ ಇದು ಮಾಡಿದ್ದಾರೆ. ಈ ಆರು ಲೇಖಕರು ಮತ್ತು ಆರು ಪುಸ್ತಕಗಳು ಶಾರ್ಟ್ ಲಿಸ್ಟ್ ಆಗಿದ್ದಂತಹ, ಅಂದ್ರೆ ಮೇನ್ ಒಂದು ಫೈನಲ್ ಹಂತದಲ್ಲಿ ಶಾರ್ಟ್ ಲಿಸ್ಟ್ ಆದಂತಹ ಪುಸ್ತಕಗಳ ಹೆಸರುಗಳು ಮತ್ತು ಆಯಾ ಲೇಖಕರನ್ನು ನೋಡಬಹುದು. ನಮ್ಗೆ ಇಲ್ಲಿ ನೀವು ಸಮಂತಾ ಹಾರ್ವೆಯನ್ನ ನೋಡಬಹುದಾಗಿದೆ. ಎರಡನೇ ಲೈಕ್ ಸಾಲಿನಲ್ಲಿ ಎರಡನೇ ಸಾಲಿನಲ್ಲಿದ್ದಾರೆ. ಅದು ಆರ್ಬಿಟಲ್ ಅನ್ನುವಂತಹ ಒಂದು ಪುಸ್ತಕವನ್ನಾಗಿರುತ್ತೆ. ಅದ್ರ ಜೊತೆಗೆ ಹೀಗೆ ಸೇಫ್ ಕೀಪ್ ಆಗಿರ್ಬೋದು, ಹೆಲ್ಡ್ ಆಗಿರ್ಬೋದು, ಕ್ರಿಯೇಷನ್ ಲೇಕ್ ಆಗಿರ್ಬೋದು, ಈ ರೀತಿಯಾದಂತಹ ಬುಕ್ಗಳು ಈ ಈ ವರ್ಷದ ಒಂದು ಮೊದಲಿಗೆ ಕಾಂಟೆಕ್ಸ್ಟ್ ಅನ್ನ ನೋಡೋದಾದ್ರೆ, ಇತ್ತೀಚೆಗೆ ಬ್ರಿಟಿಷ್ ಆತರಾದಂತಹ ಸಮಂತಾ ಹಾರ್ವೆ ಅವರು the Booker price ಅನ್ನ ಅಂದ್ರೆ ಎರಡು ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸೊ ಆ ದೃಷ್ಟಿಯಿಂದಾಗಿ ಬೂಕರ್ ಪ್ರಶಸ್ತಿ ಅನ್ನುವಂಥದ್ದು ಇತ್ತೀಚೆಗೆ ನಮಗೆ news ಪೈಪೋಟಿ. ಸೊ ಪ್ರಶಸ್ತಿ ವಿಜೇತರ ಬಗ್ಗೆ ನೋಡೋದಾದ್ರೆ ನಮಗೆ ಇವರು ಬ್ರಿಟಿಷ್ ಮೂಲದ ಲೇಖಕಿ ಆಗಿದ್ದಾರೆ. ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅಥವಾ ನಾವೇನು ಇಂಗ್ಲೆಂಡ್ ಅಂತ ಕರಿತೀವಿ ಅಥವಾ ನಮ್ಗೆ ಏನ್ ಯು ಕೆ ಅಂತ ಕರಿತೀವಿ. ಸೊ ಇಲ್ಲಿ ವಾಸ ಮಾಡುವಂತಹ ಅಥವಾ ಇಲ್ಲಿನ ಮೂಲವನ್ನ ಹೊಂದಿರುವಂತಹ ಸಮಂತಾ ಹಾರ್ವೆ ಎನ್ನುವಂತಹ ಲೇಖಕಿಗೆ ಈ ಬಾರಿಯ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಪ್ರಶಸ್ತಿ ಅಂದ್ರೆ ಇಪ್ಪತ್ತು ಇಪ್ಪತ್ನಾಲ್ಕನೇ ಬೂಕರ್ ಪ್ರಶಸ್ತಿಯನ್ನ ಅವರಿಗೆ ನೀಡಲಾಗಿದೆ. ಸೊ ಯಾವ ಒಂದು ಕೃತಿಗಾಗಿ ಅಥವಾ ಯಾವ ಒಂದು ಕಾದಂಬರಿಗಾಗಿ ಅವರಿಗೆ ನೀಡಲಾಗಿದೆ ಅಂತಂದ್ರೆ ಆರ್ಬಿಟಲ್ ಅನ್ನುವ ಒಂದು ಕಾದಂಬರಿ ಅಥವಾ ಕೃತಿಗೋಸ್ಕರ. ಅವರು ಇಲ್ಲಿ ಇಟ್ಕೊಂಡಿದ್ದಾಗ ನೋಡಿ ಪ್ರೈಸ್, ಇದು ಪ್ರೈಸ್ ಜೊತೆ ಇಲ್ಲಿ ಬುಕ್ ಅನ್ನ ಇಟ್ಕೊಂಡಿದ್ದಾರೆ. ಇಮೇಜ್ ಅನ್ನ ನೋಡ್ತಾ ಬರ್ರಿ, ನಿಮ್ಗೆ ಆ ಬುಕ್ ಅಲ್ಲಿ ಇರುವಂತಹ ಹೆಸರು ಬಂದು ಆರ್ಬಿಟಲ್ ಅಂತ ಇದೆ. ಸೊ ಆ ಅಂದ್ರೆ ಕಾದಂಬರಿಯ ಹೆಸರು ಅವ್ರು ಏನ್ ಬರ್ದಿದ್ದಾರೆ ಒಂದು ಬುಕ್, ಆ ಬುಕ್ ಹೆಸರು ಕಾದ ಆರ್ಬಿಟಲ್ ಅನ್ನಂತಹದ್ದು. ಸೊ ಆರ್ಬಿಟಲ್ ಅನ್ನುವ ಕೃತಿಗೋಸ್ಕರ ಇಪ್ಪತ್ ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಪ್ರಶಸ್ತಿಯನ್ನ ಸಮಂತಾ ಹಾರ್ವೆ ಅವರು ಪಡೆದಿದ್ದಾರೆ. ಸೊ ಇದಿಷ್ಟು ಎಕ್ಸಾಮ್ ಪರ್ಸ್ಪೆಕ್ಟಿವ್ ತುಂಬಾನೇ ಇಂಪಾರ್ಟೆಂಟ್. ಅಂದ್ರೆ ಇಪ್ಪತ್ ಇಪ್ಪತ್ನಾಲ್ಕನೇ ಸಾಲಿನ ಬೂಕರ್ ಪ್ರಶಸ್ತಿ ಈ ಕೆಳಕಂಡ ಯಾವ ಲೇಖಕರಿಗೆ ಸಲ್ಲಿದೆ ಅಂತ ಏನಾದ್ರು ಕ್ವಶನ್ ಬಂದಾಗ ನೀವು ಆನ್ಸರ್ ಏನ್ ಮಾಡ್ಬೇಕು ಅಂತ ಅಂದ್ರೆ ಅದು ಸಮಂತಾ ಹಾರ್ವೆ ಅಂತ ಹೇಳ್ಬೇಕಾಗತ್ತೆ. ಅಥವಾ ಇಪ್ಪತ್ ಇಪ್ಪತ್ನಾಲ್ಕು ಸಾಲಿನ ಬೂಕರ್ ಪ್ರಶಸ್ತಿಯನ್ನ ಈ ಕೆಳಕ ಈ ಕೆಳಕಂಡ ಯಾವ ಕೃತಿಗೆ ನೀಡಲಾಗಿದೆ ಅಂತ ಹೇಳಿದ್ರು ಕೂಡ ನಿಮ್ಗೆ ಅದು ಆರ್ಬಿಟಲ್ ಅನ್ನುವಂತಹ ಒಂದು ಕೃತಿಗೆ ನೀಡಲಾಗಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರೋ. ಸೊ ಅದ್ರ ಜೊತೆ ಪ್ರಶಸ್ತಿ ಬಗ್ಗೆ ನೋಡೋದಾದ್ರೆ ಏನಿದು ಬೂಕರ್ ಪ್ರಶಸ್ತಿ ಅಂತ ನೋಡೋದಾದ್ರೆ ಈ ಬೂಕರ್ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಯುನೈಟೆಡ್ ಕಿಂಗ್ಡಮ್ ನಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಅಂದ್ರೆ ಈಗಿನ ನಾವೇನ್ ಯುನೈಟೆಡ್ ಕಿಂಗ್ಡಮ್ ಅಥವಾ ಇಂಗ್ಲೆಂಡ್ ಅಂತ ಕರಿತೀವಿ. ಸೊ ಇಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಈ ಪ್ರಶಸ್ತಿಯನ್ನ ಬೂಕರ್ ಪ್ರಶಸ್ತಿಯನ್ನ ಅಂದ್ರೆ ಯಾರು ಕಾಲ್ಪನಿಕ ಅಂತ ಕರಿತೀವಿ, ಅಂದ್ರೆ ಫಿಕ್ಷನಲ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಯಾವುದೇ ಆದಂತ ಇವೆಂಟ್ ಬೇಸ್ಡ್ ಅಲ್ದಲನೆ ಕಾಲ್ಪನಿಕವಾಗಿ ಕತೆ ಕಾದಂಬರಿಗಳನ್ನ ಬರೆಯುವಂತಹ ಲೇಖಕರ ವರ್ಕ್ಗಳನ್ನ ಅಥವಾ ಕೃಷಿ ಏನು ಅವರು ಸಾಹಿತ್ಯದಲ್ಲಿ ಕೃಷಿಯನ್ನ ಮಾಡಿರ್ತಾರೆ, ಸೊ ಒಂದು ಪರ್ಟಿಕ್ಯುಲರ್ ಒಂದು ಒಂದು ಪುಸ್ತಕಕ್ಕೆ ನೀಡುವಂತಹ ಪ್ರಶಸ್ತಿಯೇ ಈ ಬೂಕರ್ ಪ್ರಶಸ್ತಿ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಆಯ್ದು ವರ್ಷ ವಾರ್ಷಿಕವಾಗಿ ಆಯ್ದಂತಹ ಲೇಖಕರಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗ್ತಾ ಬರ್ತಾ ಇದೆ. ಸೊ ಆರಂಭದಲ್ಲಿ ಕಾಮನ್ವೆಲ್ತ್ ನೇಷನ್ಸ್ ಮಾತ್ರ ಇದನ್ನ ನೀಡಲಾಗ್ತಾ ಇತ್ತು. ಕಾಮನ್ವೆಲ್ತ್ ಅಂತ ಅಂದ್ರೆ ಯೂಶಲಿ the like ಬ್ರಿಟಿಷರ ಒಂದು ವಸಾಹತುಶಾಹಿಗಳಾಗಿದ್ದಂತಹ ಎಲ್ಲಾ ರಾಷ್ಟ್ರಗಳ ಲೇಖಕರು. ಬಟ್ ಆಮೇಲೆ ಆಮೇಲೆ ಇದನ್ನ ಪ್ರಪಂಚದಾದ್ಯಂತ ಇರುವ ಎಲ್ಲಾ ಲೇಖಕರಿಗೂ ಕೂಡ ಮುಕ್ತವಾಗಿಸಲಾಗಿದೆ. ಬಟ್ ಒಂದೆರಡು ಕ್ರೈಟೀರಿಯಾ ಇರುತ್ತೆ. ಆ ಕ್ರೈಟೀರಿಯಾಗಳು ಏನು ಅಂತ ನೋಡಿದ್ರೆ, ಈ ಯಾವುದೇ ಒಂದು ಪುಸ್ತಕ ಬರೆದ್ರು ಕೂಡ ಅದು ಇಂಗ್ಲಿಷ್ ಭಾಷೆನಲ್ಲಿ ಇರಬೇಕಾಗತ್ತೆ. ಸೊ ಈ ಪುಸ್ತಕ ಏನಾದ್ರೂ ಈ ಬೂಕರ್ ಪ್ರಶಸ್ತಿಯನ್ನ ಬಡಿ ಪಡಿಬೇಕು ಅಂತ ಅಂದ್ರೆ, ಯಾರೋ ಒಬ್ರು ಪುಸ್ತಕವನ್ನು ಬರಿತಾ ಇದ್ದಾರೆ, ಕೃತಿಯನ್ನ ರಚಿಸ್ತಾ ಇದ್ದಾರೆ ಅಂತ ಅಂದ್ರೆ ಅದು ಇಂಗ್ಲಿಷ್ ಭಾಷೆನಲ್ಲಿ ಇರ್ಬೇಕಾಗತ್ತೆ. ಅದರ ಜೊತೆಗೆ ಯು ಕೆ ಅಥವಾ ಐರ್ಲೆಂಡ್ ನಲ್ಲಿ ಆ ಪುಸ್ತಕಗಳನ್ನ ಪ್ರಕಟಿಸಿರ್ಬೇಕಾಗತ್ತೆ. ಸೊ ಅಂದ್ರೆ ಇಂಗ್ಲಿಷ್ ನಲ್ಲಿ ಬರಿಬೇಕು, ಅಟ್ the same time ಆ ಪುಸ್ತಕಗಳನ್ನ ಯು ಕೆ ಅಥವಾ ಐರ್ಲೆಂಡ್ ನಲ್ಲಿ ಪಬ್ಲಿಷ್ ಮಾಡಿರ್ಬೇಕಾಗತ್ತೆ ಅಥವಾ ಪ್ರಿಂಟ್ ಅನ್ ಮಾಡ್ಬೇಕಾಗತ್ತೆ ಅಥವಾ ಪ್ರಕಟಿಸಿರ್ಬೇಕಾಗತ್ತೆ. ಅಂತಹ ಪುಸ್ತಕಗಳನ್ನ ಮಾತ್ರ ಈ ಒಂದು ನಾವು ಪ್ರಶಸ್ತಿಗೆ ಪರಿಗಣಿಸಲಾಗತ್ತೆ. ಅದರ ಜೊತೆಗೆ ನೀವು ಇನ್ನೊಂದು ವಿಷಯ ತಿಳ್ಕೊಬೇಕಾಗಿರುವಂಥದ್ದು, ಈ ಬೂಕರ್ ಪ್ರಶಸ್ತಿಗಳ ಜೊತೆ ಜೊತೆಗೇನೆ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ಅಂತಲೂ ಕೂಡ ಬಂದಿರತ್ತೆ. ಸೊ ಅದೇ ರೀತಿನಲ್ಲಿ ಸೊ ಬೂಕರ್ ಪ್ರಶಸ್ತಿಗೂ ಅಥವಾ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗೂ ಡಿಫ್ರೆನ್ಸ್ ಇರುತ್ತೆ, ಕೆಲವು ಡಿಫ್ರೆನ್ಸ್ ಇರುತ್ತೆ. ನೀವು ಅದನ್ನ ಯಾವಾಗಲೂ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗಳು ಬಂದು ಯೂಶಲಿ ಅನುವಾದಿತ ಕೃತಿಗೆ, ಅಂದ್ರೆ ಯಾವುದೇ ಭಾಷೆನಲ್ಲಿ ಬರೆದಿರುವಂತಹ ಕೃತಿಗಳನ್ನ ಇಂಗ್ಲಿಷ್ ಭಾಷೆಗೆ ಯಾರು ಅನುವಾದ ಮಾಡ್ತಾರೆ, ಯಾರು ತರ್ಜುಮೆಯನ್ನ ಮಾಡ್ತಾರೆ, ಸೊ ಅಂತಹ ಒಂದು ಕೆಲಸವನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ನೀಡುವಂಥದ್ದೇ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ. ಬಟ್ ಆದ್ರೆ ಬೂಕರ್ ಪ್ರಶಸ್ತಿ ಅನ್ನುವಂಥದ್ದು ಕೇವಲ ಇಂಗ್ಲಿಷ್ ಭಾಷೆನಲ್ಲೇ ಬರೆದಿರುವಂತಹ ಪ್ರಶಸ್ತಿ, ಅಂದ್ರೆ ಕೊಡುವಂತಹ ಪ್ರಶಸ್ತಿ ಆಗಿರುತ್ತೆ. ಸೊ ಅದರಿಂದಾಗಿ ಇಂಟರ್ನ್ಯಾಷನಲ್ ಅಂತ ಏನಾದ್ರೂ ವರ್ಡ್ ಸೇರಿಸಿದ್ರೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರ್ದಿರುವಂತಹ, ಅಂದ್ರೆ ಆಯಾ ದೇಶೀಯ ಭಾಷೆನಲ್ಲಿ ಬರ್ದಿರುವಂತಹ ಬಾ ಕೃತಿಗಳನ್ನ ಇಂಗ್ಲಿಷ್ ಭಾಷೆಗೆ ತರ್ಜುಮೆಗೊಂಡ ನಂತರ ನೀಡಲಾಗುವ ಪ್ರಶಸ್ತಿಯನ್ನ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಅಂತಾರೆ. ಸೊ ಈ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನ ಎರಡ್ ಸಾವಿರದ ಐದರಲ್ಲಿ ಸ್ಥಾಪನೆ ಮಾಡಲಾಗತ್ತೆ. ಸೊ ಇತ್ತೀಚೆಗೆ ಅದನ್ನ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಅಂತ ಕರೀತಾರೆ. ಬಟ್ ಇದಕ್ಕಿಂತ ಮುಂಚೆ ಮ್ಯಾನ್ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಅಂತ ಕರೀತಾ ಇದ್ರು. ಸೊ ಅದು ಕೂಡ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಮುಖ್ಯವಾಗಿ ಇದನ್ನ ಇಂಗ್ಲಿಷ್ ಭಾಷೆಗೆ ಅನುವಾದಿಸಿದ ಕೃತಿಗಳಿಗೆ ನೀಡಲಾಗತ್ತೆ. ಅಥವಾ ಅದ್ರ ಜೊತೆಗೆ ಯುನೈಟೆಡ್ ಕಿಂಗ್ಡಮ್ ಮತ್ತು ಐರ್ಲೆಂಡ್ ನಲ್ಲೇ ಈ ಪುಸ್ತಕಗಳನ್ನ ಪ್ರಕಟಿಸಬೇಕಾಗಿರತ್ತೆ. ಅಂದ್ರೆ ಬೇರೆ ಜಗತ್ತಿನ ಯಾವುದೇ ಒಂದು ದೇಶದಲ್ಲಿ ಯಾವುದೇ ಒಂದು ಪುಸ್ತಕವನ್ನು ಬರೆದಿದ್ರು ಕೂಡ ಅದರ ತರ್ಜುಮೆಗೊಂಡಂತಹ ಅಥವಾ ಅದರ ಅನುವಾದಗೊಂಡಂತಹ ಪುಸ್ತಕಗಳು ಯು ಕೆ ಅಥವಾ ಐರ್ಲೆಂಡ್ ನಲ್ಲಿ ಪ್ರಕಟಿಸಲಾಗಿರ್ಬೇಕಾಗತ್ತೆ, ಸೊ ಪಬ್ಲಿಷ್ ಆಗಿರಬೇಕಾಗತ್ತೆ. ಅಂತಹ ಪುಸ್ತಕಗಳನ್ನ ಯೂಶಲಿ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗೆ ಪರಿಗಣಿಸಲಾಗುತ್ತೆ. ಸೊ ಪ್ರಶಸ್ತಿ ಕೊಡೋ ಜೊತೆಗೆ ಯೂಶಲಿ ಅದರಲ್ಲಿ ಐವತ್ತು ಸಾವಿರ ಪೌಂಡ್ ಅಷ್ಟು ಹಣವನ್ನು ಕೂಡ ನೀಡಲಾಗುತ್ತೆ. ಈ ಹಣವನ್ನ ಅನುವಾದಕರು ಮತ್ತು ಮೂಲ ಪುಸ್ತಕದ ಲೇಖಕರ ನಡುವೆ ಸಮಾನವಾಗಿ ಹಂಚಿಕೊಳ್ಳಲಾಗುತ್ತೆ. ಸೊ ಇದಿಷ್ಟು ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ. ಒಟ್ಟಾರೆಯಾಗಿ ಭಾರತದಲ್ಲಿ ಇಲ್ಲಿವರೆಗೂ ಎಷ್ಟು ಜನ ಲೈಕ್ ಯಾರಾದ್ರೂ ಅಂತಾರಾಷ್ಟ್ರೀಯ ಅಥವಾ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರಾ ಅಂತ ನೋಡೋದಾದ್ರೆ ಹೌದು. ಸೊ ಭಾರತದಿಂದ ಅಂತಾರಾಷ್ಟ್ರೀಯ ಅಥವಾ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಮೊದಲಿಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವಿ ಎಸ್ ನೈನಿಪಾಲ್ ಅನ್ನುವಂಥವರು ಇನ್ ಎ ಫ್ರೀ ಸ್ಟೇಟ್ ಅನ್ನುವಂತಹ ಒಂದು ಪುಸ್ತಕಕ್ಕಾಗಿ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸಲ್ಮಾನ್ ರಶ್ಮಿ ಆಗಿರ್ಬೋದು, ಲೈಕ್ ಅವರು ಒನ್ ಆಫ್ the like ವಿವಾದಿತ ಒಂದು ಬರಹಗಾರ ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ. ಅದರ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅರುಂಧತಿ ರಾಯ್ ಅವರು, ಎರಡ್ ಸಾವಿರದ ಆರರಲ್ಲಿ ಕಿರಣ್ ದೇಸಾಯಿ, ಎರಡ್ ಸಾವಿರದ ಎಂಟರಲ್ಲಿ ಅರವಿಂದ್ ಅಡಿಗ the white tiger ಅನ್ನುವಂತಹ ಕೃತಿಗಾಗಿ, ಅಂಡ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗೀತಾಂಜಲಿ ಶ್ರೀ ಅನ್ನುವಂಥವ್ರು ತೋಂಬ್ ಆಫ್ ಸ್ಯಾಂಡ್ ಅನ್ನುವಂತಹ ಕೃತಿಗಾಗಿ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸೊ ಇದಿಷ್ಟು ಬೂಕರ್ ಮತ್ತು ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗೆ ಸಂಬಂಧಂತ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.